ಈ ತಿಂಗಳಲ್ಲಿ ಒಂಬತ್ತು ಟಿ ಎಮ್ ಸಿ ನೀರು ಬಿಡಬೇಕು ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಂ ಇಪ್ಪತ್ತ ಒಂದು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಈಗ ಇವತ್ತು ನೀರು ಬಿಡಿದೆ ಒಂಬತ್ತು ಟಿ ಎಮ್ ಸಿ ಬಿಡಬೇಕು ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂತ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನೂ ಎರಡು ವರ್ಷನ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾ ಇದೆ ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಂ ಸಿ ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ನೀರು ಕೊಡೋಕ್ಕೆ ನಮ್ಮದೇ ತಕ್ಕ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ ಹೆಚ್ಚಾಗಿ ಹೋಗ್ತಾ ಇದೆ ಅದಕ್ಕೆ ಏನಾದ್ರು ನಮ್ಮರ್ವಾಯರ್ ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಕೊಡ್ ಕೊಡ್ತೀವಿ ಬೇರೆ ಇಂಟೈಟ್ ಬಟ್ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟ್ ಆಗಿ ಯೂಸ್ ಇದ್ರೆ ಸರ್ ಕರ್ನಾಟಕ ಮಾಡ್ಕೊಂತ ಇದೀರ ದೂರ ಉಪಯೋಗಿಸಿಕೊತಾ ಇದೀವಿ ಸಾಲದಿಲ್ಲ ಅದು ಸರ್ ಸರ್ ಇಲ್ಲ ಇದು ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ ಬೇರೆ ಏರಿಯಾ ಕೊಡ್ತಾ ಇದೀವಿ ಅದಕ್ಕೂ ಅದ್ ಮಾಡ್ತಾ ಇದೀವಿ ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ಕೊಳ್ತಾ ಸರ್ ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು ಇಲ್ಲಿ ಟ್ರಿಬ್ಯುನಲ್ ಇದಾಗಿದೆಯಲ್ಲ ಕೆಆರ್ ಎಸ್ ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ ಅವರು ಒಪ್ಪಿಗೆ ಕೊಡಬೇಕು ಅಲ್ಲ ಇದ್ದೀನಿ ಸರ್ ಇದು ನೀವು ಅನುಷ್ಯ ಸ್ವಲ್ಪ ಸರ್ ಇನ್ನೂ ಎಷ್ಟು ದೋಷ ಸರ್ ಇದು ನಾವೀಗಾಗಲೇ ಮೇಕೆ ದಾಟಿದು ಆಫೀಸನ್ನ ಓಪನ್ ಮಾಡಿದ್ವಿ ಆಗಲೇ ನಮ್ಮ ಕಾಲೇಜ್ ಒಂದು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ನಿಷನ್ ವಿಚಾರ ಎಲ್ಲೆಲ್ಲಿ ಹೋಗಬೇಕು ಫಾರೆಸ್ಟ್ ಫಾರೆಸ್ಟಿಗೆ ನಾಲ್ಕಿಗೆ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ ಒನ್ಸ್ ವಿ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಮಿಷನ್ ತರ್ದು ಕೊಟ್ಟರೆ ಅಲ್ಲ ಸರ್ ಎವ್ರಿ ಯರ್ ಯು ಆರ್ ಗಿವಿಂಗ್ ಅಂಡರ್ ಟಿ ಎಮ್ ಸಿ ಇನ್ ಹೌ ಲಾಂಗ್ ಯು ಶುಡ್ ವೇಟ್ ಯಾಕಂದರೆ ಇದು ಅನ್ನೆಸೆಸರಿ ವೇಸ್ಟು ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ ಬಟ್ ಕರ್ನಾಟಕದಲ್ಲಿ ಆಗಿಲ್ಲ ಅದು ನಾವು ಮಾಡಿದ್ವಿ ಆರು ಪರ್ಸೆಂಟ್ ನಾವು ಮಾಡಿದ್ದೀವಿ ಈಗ ಸಪೋಸ್ ಮಂಡಿದ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡಿಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅನೌನ್ಸ್ಮೆಂಟು ನೀರು ವೇಸ್ಟ್ ಆಗೋದನ್ನ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ

ನಮ್ಮ ಸರ್ಕಾರ ವಿವಾಸ ಸೂತ್ರಕ್ಕೆ ಇಲ್ಲ ಸರ್ ಈಗ ಹಾಸನದಲ್ಲಿ ಹಾಸನದಲ್ಲಿ ಬಹಳ ಜನ ಸಾಯ್ತಾ ಇದಾರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದ್ದಾರೆ ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು ಅದ್ಬಿಟ್ಟು ಆಸನ್ನಲ್ಲಿ ಏನಾದ್ರೂ ಒಂದು ಇದಕ್ಕೊಂದು ರೆಮಿಡಿ ಕಂಡು ಹಿಡಿಬೇಕು ಸರ್ ಯಾಕಂದ್ರೆ ರಾಜ್ಯದ ರಾಜ್ಯದ್ ಸಮುದಾಯದವರುತ್ತೆ ಹಚ್ಚಬೇಕು ಆ ಕಾರಣಕ್ಕೆ ಪರಿಹಾರ ಕಂಡುಕಿರ್ತಕ್ಕಂಥದನ್ನ ಮಾಡಬೇಕಾಗ್ತದೆ ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ

ಅವನು ಶ್ರೀರಾಮುಲು ಹೇಳದ್ನಲ್ಲ ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು ಎಷ್ಟು ಸರಿ ಪಾರ್ಲಿಮೆಂಟ್ಗೂ ಸೋತ ಅಸೆಂಬ್ಲಿಗೂ ಸೋತ ಮತ್ತೆ ಅವನು ಭವಿಷ್ಯನಪ್ಪ ಈ ಸರ್ಕಾರ ಐದು ವರ್ಷ